ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸಿಂಪಲಾಗಿ ಒಂದು ಉಪ್ಸಾರು ತೋರಿಸ್ಕೊಡ್ತೀನಿ, ಹಳ್ಳಿ ಸೈಡ್ ಮಾಡೋಂಥದ್ದೇ. ಎಣ್ಣೆ ಏನು ಬೇಕಾಗಲ್ಲ, ಅವಶ್ಯಕತೆ ಇದ್ದರೆ ನಿಮಗೇನೋ ಒಗ್ಗರಣೆ ಮಾಡ್ಕೋಬೇಕು ಪಲ್ಯನ ಅಂತ ಮಾತ್ರ ಎಣ್ಣೆ ಬೇಕಾಗುತ್ತೆ. ಇಲ್ಲಾಂದರೆ ಝೀರೋ ಆಯಿಲ್ನಲ್ಲಿ ಕೂಡ ಈ ಅಡುಗೆಗಳನ್ನ ಮಾಡ್ಬೋದು. ಆದಷ್ಟು ಹಳ್ಳಿ ಕಡೆ ಅಥವಾ ಹಳ್ಳಿ ಕಡೆ ಅನ್ನೋದಕ್ಕಿಂತ ನಾನು ಮಾಡೋದ್ರಲ್ಲಿ ಸ್ವಲ್ಪ ಎಣ್ಣೆ ಕಡಿಮೆನೇ ಇರುತ್ತೆ. ಈಗೆಲ್ಲ ಹಳ್ಳಿ ಕಡೆ ಕೂಡ ಎಣ್ಣೆ ಹಾಕಿದ್ರೆ ರುಚಿ ಅನ್ನೋ ಥರ ಆಗೋಗಿದೆ. ಎಲ್ಲರಿಗೂ ರುಚಿ ಬೇಕಂದರೆ ಎಣ್ಣೆ ಜಾಸ್ತಿ ಹಾಕ್ತಾರೆ. ಎಣ್ಣೆ ಹಾಕದೆ ಕೂಡ ಸುಮಾರು ಅಡುಗೆಗಳು ಮಾಡಬಹುದು. ಪ್ರತಿನಿತ್ಯದಲ್ಲಿ ಎಣ್ಣೆನೇ ಬೇಕಂತಿಲ್ಲ. ನಾನು ಹೀರೆಕಾಯಿ ಮತ್ತು ಬೀನ್ಸ್ ತೊಗೊಂಡು ಒಂದು ಟೊಮೊಟೊ ತೊಗೊಂಡು ಹಸಿ ತೊಗರಿಕಾಳು ಬರುತ್ತಲ್ಲ ಅದರಲ್ಲಿ ಉಪ್ಸಾರು ಮಾಡ್ಕೊಳ್ತಾ ಇದ್ದೀನಿ. ತುಂಬ ಸಿಂಪಲು, ಅದರ ರುಚಿ ಮಾತ್ರ ಸಖತ್ತಾಗಿರುತ್ತೆ. ಬೀನ್ಸ್ ಬಿಡಿಸ್ವಾಗಲೂ ಅಷ್ಟೇ, ನಾರು ತೆಗಿಯೋ ಕಾರಣಕ್ಕೆ ನಾವು ಬೀನ್ಸ್ನ ಆ ಕಡೆ ಈ ಕಡೆ ತುದಿ ಏನಿರುತ್ತೆ ಚೂರೇ ಚೂರು ತೆಗೆದ್ರೆ ಸಾಕು, ನಾರು ನೀಟಾಗಿ ಬರುತ್ತೆ. ಅದಕ್ಕೋಸ್ಕರ ತುಂಬ ಬೀನ್ಸ್ನೆಲ್ಲ ನಾವು ಹಾಳು ಮಾಡೋ ಅವಶ್ಯಕತೆ ಇಲ್ಲ. ತುಂಬ ತುಂಬ ಕೆಲವರಂತೂ ಎಷ್ಟೆಷ್ಟು ಬೀನ್ಸ್ ಬಿಡಿಸಿರ್ತಾರೆ ಅಂದರೆ ನೋಡಿದ್ರೆ ಹೊಟ್ಟೆ ಉರಿತಿರುತ್ತೆ. ಜಸ್ಟ್ ಒಂಚೂರು ನಾರು ತೆಗೆಯೋದಕ್ಕೆ ಜಿಂಟ್ಕೊಂಡ್ರೆ ಸಾಕು, ನಾರು ನೀಟಾಗಿ ಬರುತ್ತೆ. ಚಾಕು ಏನು ಅವಶ್ಯಕತೆ ಇರೋದಿಲ್ಲ, ಹಾಗೆ ಉಗುರಿನಲ್ಲೇ ತಗೊಳ್ಬಹುದು. ಅಥವಾ ಮುರಿದ್ರೆ ಪಟ್ಟಂತ ಬಂದ್ಬಿಡುತ್ತೆ ಎಳೆ ಬೀನ್ಸ್ ಆದರೆ. ನಾರು ತೆಗೆದು ಉಪಯೋಗಿಸ್ಕೊಳ್ಳಿ. ನಾನಿಲ್ಲಿ ತೊಗರಿಕಾಳು ತೊಗೊಂಡಿದ್ದೀನಿ, ಒಂದು ಅರ್ಧ ಕೆ ಜಿಯಷ್ಟು ತೊಗರಿಕಾಳಿದೆ, ಹಸಿ ತೊಗರಿಕಾಳು ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಉಪ್ಸಾರು, ಬಸ್ಸಾರು, ಹುಳಿ ಸಾರು ಏನು ಬೇಕಾದ್ರೂ ಮಾಡ್ಬೋದು, ಚೆನ್ನಾಗಿರುತ್ತೆ. ಕೂಟು ಥರ ಕೂಡ ಮಾಡ್ಬೋದು. ಇಷ್ಟೇ ತರಕಾರಿ ಹಾಕಿ ಹೆಚ್ಚಿರೋಂಥ ಬೀನ್ಸು, ಒಂದು ಹೀರೆಕಾಯಿ ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬೀನ್ಸ್ ಹಾಕ್ಕೊಂಡಿದ್ದೀನಿ. ಇದು 4 ಜನಕ್ಕಾಗಷ್ಟು ಸಾಂಬಾರು. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋಣ. ಉಪ್ಪು ಹಾಕೋದ್ರಿಂದ ಒಂದು ಅಡ್ವಾಂಟೇಜ್ ಏನಂದರೆ ಚೆನ್ನಾಗಿ ತರಕಾರಿಗಳು ಉಪ್ಪು ಹಿಡಿಯುತ್ತೆ ಮತ್ತು ತುಂಬ ಸಾಫ್ಟಾಗಿ ಬೇಯಲ್ಲ, ಒಂದು ಮೀಡಿಯಮಾಗಿ ಬೆಂದಿರ್ತವೆ. ಉಪ್ಪು ಹಾಕಿ ಬೇಳೆ ಬೇಯಿಸಿ ನೀವು ಬೇಳೆ ಬೇಯೋದೇ ಇಲ್ಲ. ಹಾಗಾಗಿ ತರಕಾರಿ ಕೂಡ ಚೆನ್ನಾಗಿ ಉಪ್ಪು ಹಿಡಿಯುತ್ತೆ. ಕಲ್ಲು ಉಪ್ಪು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಟೊಮೊಟೊ ಹಣ್ಣನ್ನು ಚೆನ್ನಾಗಿದೆಯಾ ಅಂತ ಚೆಕ್ ಮಾಡಾಕಿ. ಯಾವುದೇ ಕಾರಣಕ್ಕೂ ಟೊಮೊಟೊ ಉಂಡೆ ಟೊಮೊಟೊ ಹಾಕೋದಕ್ಕೆ ಹೋಗಬೇಡಿ. ಕೆಲವೊಂದು ಸಲ ಮೇಲೆ ಚೆನ್ನಾಗಿದ್ರು ಕೂಡ ಒಳಗಡೆ ಹುಳಾಗಿದ್ರೆ ಗೊತ್ತಾಗೋದೇ ಇಲ್ಲ. ಅದು ಎಲ್ಲನೂ ಕಟ್ ಮಾಡಿ ಚೆಕ್ ಮಾಡಿನೇ ಹಾಕ್ಕೊಳ್ಳಿ. ಅದನ್ನು ಒಂದೇ ಒಂದು ವಿಸಲ್ ಕೂಗೋದಕ್ಕೆ ಇಟ್ಕೊಂಡಿದ್ದೀನಿ. ಒಂದು ಸೈಡ್ ರೈಸ್ ಕೂಡ ಇಟ್ಕೊಂಡಿದ್ದೀನಿ. ನಾನು ರೈಸ್ ಯಾವಾಗಲೇ ಮಾಡಬೇಕಾದ್ರೂ ಕೂಡ ವೈಟ್ ರೈಸ್ ಮಾಡಬೇಕಂದ್ರೆ, ಈ ಪಲಾವೆಲ್ಲ ಮಾಡಬೇಕಾದ್ರೆ ಏನೂ ಮಾಡೋದಕ್ಕಾಗಲ್ಲ. ವೈಟ್ ರೈಸ್ ಮಾಡಬೇಕಾದ್ರೆ ಒಂದು ಕಾಲು ಲೋಟದಷ್ಟು ನೀರನ್ನ ಎಕ್ಸ್ಟ್ರಾ ಹಾಕ್ಕೊಳ್ಳಿ. ಈ ರೀತಿ ಕುದಿ ಬರೋವರೆಗೂ ಮೇಲೆ ಮುಚ್ಕೊಂಡು ಕುದಿ ಬರ್ಸ್ಕೊಳ್ಳಿ, ಕ್ಯಾಪ್ ಹಾಕೋದು ಬೇಡ. ಉಪ್ಪೆಲ್ಲ ಹಾಕಿದ್ದೀನಿ ಅನ್ನಕ್ಕೆ ನಾನು. ಈ ನೊರೆ ಏನು ಬರುತ್ತಲ್ಲ, ಈ ನೊರೆನ ತೆಗಿಯೋದ್ರಿಂದ ನಿಮಗೆ ಅಸಿಡಿಟಿ ಕೂಡ ಆಗೋದಿಲ್ಲ, ಉಳಿತಿಗೆ ಬರೋದಿಲ್ಲ. ಆ ರೀತಿ ಇಲ್ಲಾಂದರೆ ಬಸ್ತಿ ಮಾಡಬೇಕು. ನಮಗೆ ಅನ್ನನ ಬಸ್ತು ಮಾಡೋಷ್ಟು ಟೈಮ್ ಇಲ್ಲ ಅಥವಾ ಕೆಲವ್ರಿಗೆ ಅದು ಗೊತ್ತಿಲ್ಲ ಅನ್ನೋದಾದರೆ ಈ ರೀತಿ ನೊರೆ ತೆಗೆದು ಅದಕ್ಕೋಸ್ಕರ ಕಾಲಿಟ್ಟು ನೀರನ್ನ ಅಲ್ಲವ ಅಥವಾ ಕಾಲು ಗ್ಲಾಸ್ ನೀರನ್ನ ಎಕ್ಸ್ಟ್ರಾ ಹಾಕ್ಕೊಂಡಿದ್ದು ನೊರೆ ಎಲ್ಲ ತೆಗೆದು ನಂತರ ಕ್ಯಾಪ್ ಹಾಕಿ ಒಂದು ವಿಸಲ್ ಹೈ ಫ್ಲೇಮಲ್ಲಿ, ಒಂದು ವಿಸಲು ಲೋ ಫ್ಲೇಮಲ್ಲಿ ಮಾಡ್ಕೊಳ್ತೀನಿ. ನಮಗೆ ಅನ್ನ ಸ್ವಲ್ಪ ಸಾಫ್ಟ್ ಆಗಬೇಕು, ಹಾಗಾಗಿ ಆ ರೀತಿ ಮಾಡ್ಕೊಳ್ತೀನಿ. ನಿಮ್ಮ ಅಕ್ಕಿ ಎಷ್ಟು ವಿಸಲ್ ಬೇಯುತ್ತೆ ನೋಡ್ಕೊಂಡು ಮಾಡ್ಕೊಳ್ಳಿ. ನಾನಿಲ್ಲಿ ಒಂದು ವಿಸಲ್ ಆದ ತಕ್ಷಣ ಕುಕ್ಕರ್ನ ಕೆಳಗಡೆ ಇಳ್ಕೊಂಡಿದ್ದೀನಿ. ತರಕಾರಿ ಬೇಯಿಸಿರೋಂಥದ್ದು ಒಂದು 3-4 ನಿಮಿಷ ಅಥವಾ 5 ನಿಮಿಷ ಬಿಟ್ಟರೆ ಸಾಕು. ನಂತರ 5 ನಿಮಿಷದ ಮೇಲೆ ಮತ್ತೆ ಬಿಡೋಕೋಗ್ಬೇಡಿ, ತರಕಾರಿ ಪೂರ್ತಿ ಸಾಫ್ಟ್ ಆಗಿಬಿಡುತ್ತೆ ಬಿಸಿ ಹಬೆಗೆನೇ. ಹಾಗಾಗಿ ಇಮಿಡಿಯೇಟ್ ಅದನ್ನು ಗ್ಯಾಸ್ ಔಟ್ ಮಾಡಿಕೊಂಡು ವಿಸಲೆಲ್ಲ ಗ್ಯಾಸ್ ಔಟ್ ಮಾಡಿಬಿಟ್ಟು ನಂತರ ಕ್ಯಾಪ್ ತೆಗೀರಿ. ಡೈರೆಕ್ಟ್ ಹಂಗೆ ಕ್ಯಾಪ್ ತೆಗೆಯೋದಕ್ಕೆ ಹೋದರೆ ಅದು ಬ್ಲಾಸ್ಟ್ ಆಗುತ್ತೆ, ಎಲ್ಲ ಈಚೆ ಬಂದ್ಬಿಡುತ್ತೆ ತರಕಾರಿ ಎಲ್ಲ, ಕೈಕಾಲು ಮೇಲೆಲ್ಲ ನೀರು ಸಿಡಿಯುತ್ತೆ. ಹಾಗಾಗಿ ವಿಸಲಿಂದ ಏರ್ ಔಟ್ ಮಾಡಿಬಿಟ್ಟು ನಂತರನೇ ನೀವು ಕ್ಯಾಪ ಓಪನ್ ಮಾಡ್ಕೋಬೇಕು. ನೋಡಿ ನೀರು ನೋಡಿ, ಸಾಂಬಾರ್ದು ಬರೀ ತಿಳಿ ನೀರು ಥರ ಇದೆ. ತರಕಾರಿ ಬೆಂದಿದೆ ಅಷ್ಟು ಬಿಟ್ಟರೆ ಅದರಲ್ಲಿ ಯಾವುದೇ ರೀತಿ ರುಚಿ ಇರೋದಿಲ್ಲ. ಅದಕ್ಕೋಸ್ಕರ ಬೇಗ ವಿಸಲ್ ತೆಗೆದ್ಬಿಟ್ಟು ಈ ರೀತಿ ಮತ್ತೆ ಕುದಿಯೋದಕ್ಕೆ ಇಟ್ಕೊಳ್ಳಿ. ನಮಗೆ ತರಕಾರಿ ಬೇಯೋದಕ್ಕಷ್ಟೇ ಕುಕ್ಕರ್ನ ಉಪಯೋಗಿಸ್ಕೊಂಡಿದ್ದೀವಿ. ರುಚಿ ಬೇಕಂದರೆ ಮತ್ತೆ ಎಕ್ಸ್ಟ್ರಾ ಒಂದು 2-3 ನಿಮಿಷ ಕುದಿಸ್ಕೋಬೇಕಾಗತ್ತೆ. ನಾನೀಗ ಇಲ್ಲಿ ಎರಡು ಥರ ಉಪ್ಸಾರು ಖಾರ ತೊಗೊಂಡಿದ್ದೀನಿ. ಒಂದು ಹುಣಸೆಹಣ್ಣು ಹಾಕಿರೋದು, ಒಂದು ಹುಣಸೆಹಣ್ಣು ಹಾಕ್ತಿರೋಂಥದ್ದು. ಎರಡೂ ಈ ರೀತಿ ಮಾಡೋದೆಲ್ಲ ತೋರಿಸ್ಕೊಟ್ಟಿದ್ದೀನಿ ನಿಮಗೆ. ಬೇಯಿಸಿರೋಂಥ ಟೊಮೊಟೊ, ಒಂದು ಸ್ಪೂನಷ್ಟು ಹುಣಸೆಹಣ್ಣು ಹಾಕಿರೋಂಥ ಖಾರ ಹಾಕ್ಕೊಳ್ತಿದ್ದೀನಿ, ಉಪ್ಸಾರು ಖಾರ. ನಾನಿಲ್ಲಿ ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಪ್ರತಿಯೊಂದು ಹಾಕಿ ಖಾರ ರುಬ್ಬಿರೋದ್ರಿಂದ ಬೇರೆ ಯಾವುದೇ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ಎಕ್ಸ್ಟ್ರಾ ಬಳಸ್ತಾ ಇಲ್ಲ. ಜಸ್ಟ್ ಒಂದು ಸ್ಪೂನ್ ಉಪ್ಸಾರು ಖಾರ, ಬೇಯಿಸಿರೋ ಒಂದು ಟೊಮೊಟೊ ಹಣ್ಣು, ಒಂದು 2 ಸ್ಪೂನಷ್ಟು ಬೇಯಿಸಿರೋಂಥ ತರಕಾರಿ ಅಥವಾ ಕಾಳುಗಳು ಇಷ್ಟು. ನಾನು ಸ್ವಲ್ಪ ಒಂದು 2 ಸ್ಪೂನಷ್ಟು ತಣ್ಣೀರು ಹಾಕ್ಕೊಳ್ಳಿ, ಬಿಸಿ ಇರೋದ್ರಿಂದ ಮೈ ಮೇಲೆ ಹಾರಬಹುದು. 2 ಸ್ಪೂನಷ್ಟು ಬಿಸಿನೀರು ಹಾಕ್ಕೊಂಡು ತಣ್ಣೀರು ಹಾಕ್ಕೊಂಡು ಮಿಕ್ಸಿನಲ್ಲಿ ಇದನ್ನೊಂಚೂರು ರುಬ್ಕೊಂಡು ಹಾಕ್ಕೊಳ್ಬಹುದು. ನಿಮಗೇನು ಖಾರ ಇಲ್ಲ ಉಪ್ಸಾರು ಖಾರ ಅಂದರೆ ಈ ತರಕಾರಿ ಜೊತೆಗೇ ಒಂದು 2-3 ಹಸಿಮೆಣ್ಸಿಕಾಯಿ ಬೇಯಿಸ್ಕೊಳ್ಳಿ. ಹಸಿಮೆಣ್ಸಿಕಾಯಿ, ಹುಣಸೆಹಣ್ಣು, ಜೀರಿಗೆ, ಬೆಳ್ಳುಳ್ಳಿ ಎಲ್ಲನೂ ಹಾಕ್ಕೊಂಡು ರುಬ್ಬಿಟ್ಟು ಕೂಡ ಈ ಸಾಂಬಾರಿಗೆ ಹುಯ್ಕೊಳ್ಬಹುದು. ನಾನು ಉಪ್ಸಾರು ಖಾರ ಫ್ರೆಶ್ಶಾಗಿ ನೆನ್ನೆ ರುಬ್ಬಿರೋದ್ರಿಂದ ಅದನ್ನು ಉಪಯೋಗಿಸ್ಕೊಳ್ತಾ ಇದ್ದೀನಿ. ದಿಢೀರಂತ ಆಗುತ್ತೆ. ಉಪ್ಸಾರು ಖಾರನ ರೆಡಿ ಮಾಡಿ ಇಟ್ಕೊಬಿಟ್ರೆ ನೀವು ಚಪಾತಿ, ರೊಟ್ಟಿ, ವೈಟ್ ರೈಸ್ ಜೊತೆಗೆ ಈ ಥರ ದಿಢೀರಂತ ಅಡುಗೆ ಮಾಡೋದಕ್ಕೆಲ್ಲದಕ್ಕೂ ಆಗುತ್ತೆ. ಈಗ ಸಾಂಬಾರು ಚೆನ್ನಾಗಿ ಕುದ್ದಿದೆಯಲ್ಲ, ಅದನ್ನು ಬಸ್ಕೊಳ್ಳೋಷ್ಟರಲ್ಲಿ ಒಂದು ಕಡೆ ಮುದ್ದೆ ಕೂಡ ಇಟ್ಕೊಂಡಿದ್ದೀನಿ, ಒಂದು ಸೈಡ್ ಅನ್ನ ಕೂಡ ಆಯಿತು. ಜಸ್ಟ್ ನಾವು ಅಡುಗೆ ಮಾಡೋಕ್ಕೆ ಒಂದು ಕಾಲು ಗಂಟೆ ಆದರೆ ಸಾಕು ಮುದ್ದೆ ಅನ್ನ ಸಾರು ಮಾಡೋದಕ್ಕೆ. ಕಾಲು ಗಂಟೆಯಿಂದ 20 ನಿಮಿಷ ಲಾಸ್ಟು. ನಾವೇನೋ ಒಗ್ಗರಣೆ ಮಾಡ್ತೀವಿ ಅನ್ನೋದು, ಅದು ಇಷ್ಟ್ರ ಮೇಲೆ ಟೈಮ್ ತೊಗೊಳ್ಳೋದಿಲ್ಲ. ಒಂದೊಂದು ಅಡುಗೆಗೆ ಅಂತ ನಿಂತ್ಕೊಂಡಾಗ 2 ಸ್ಟವ್ ಅಥವಾ 3 ಸ್ಟವ್ ಇರೋದ್ರಿಂದ ಪಟ ಪಟ ಮಾಡಿ ಕೆಲಸ ಮುಗಿಸ್ಬಿಡ್ಬೋದು. ನಾನಿಲ್ಲಿ ಸೊಪ್ಪು ಕಾಳು ಬಸ್ತಿದ್ನಲ್ಲ, ಅದನ್ನು ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. 1 ಸ್ಪೂನಷ್ಟು ಎಣ್ಣೆ, 2 ಹಸಿಮೆಣ್ಸಿನ್ಕಾಯಿ, 2 ಗೆಡ್ಡೆಯಷ್ಟು ಈರುಳ್ಳಿನ ಹಾಕ್ಕೊಂಡು ಸೊಪ್ಪು ಕಾಳು ಸ್ವಲ್ಪ ಟೇಸ್ಟ್ ನೋಡಿ, ಸ್ವಲ್ಪ ಸಪ್ಪೆ ಅನ್ನಿಸ್ತು, ಹಾಗಾಗಿ ಈರುಳ್ಳಿಗೂ ಸ್ವಲ್ಪ ಉಪ್ಪು ಬೇಕಾಗುತ್ತೆ. ಉಪ್ಪು ಹಾಕ್ಕೊಂಡು ಈರುಳ್ಳಿ ಮಾತ್ರ ಚೆನ್ನಾಗಿ ಫ್ರೈ ಆಗಬೇಕು. 2-3 ನಿಮಿಷದಷ್ಟನ ಫ್ರೈ ಆಗಬೇಕು. ಈರುಳ್ಳಿ ಫ್ರೈ ಆಗಿಲ್ಲ ಅಂದರೆ ಪಲ್ಯ ಟೇಸ್ಟ್ ಇರಲ್ಲ. ಇದಕ್ಕೆ ನೀವು ತೆಂಗಿನಕಾಯಿ ತುರಿ ಬೇಕಾದ್ರೆ ಹಾಕ್ಕೊಳ್ಳಿ. ನಾನು ತುರಿ ಇದೆ ಅಂತ ಅಂದ್ಕೊಂಡೆ, ಖಾಲಿ ಆಗಿಬಿಟ್ಟಿದೆ. ಹಾಗಾಗಿ ನಾನು ಇಲ್ಲಿ ತೆಂಗಿನಕಾಯಿ ತುರಿನ ಹಾಕ್ಕೊಂಡಿಲ್ಲ. ನಿಮ್ಮ ಮನೇಲಿದ್ದರೆ ಈರುಳ್ಳಿ ಜೊತೆಗೆ ಹಾಕ್ಕೊಂಡು 1-2 ನಿಮಿಷ ಬಾಡಿಸ್ಕೊಂಡು ನಂತರ ಸೊಪ್ಪು ಕಾಳು ಏನು ಬಸ್ತಿರ್ತೀರಲ್ಲ ಅದನ್ನು ಹಾಕ್ಕೊಳ್ಳಿ. ತೆಂಗಿನಕಾಯಿನ ನೀವು ಎಣ್ಣೆನಲ್ಲಿ ಹುರಿದಷ್ಟು ರುಚಿ ಜಾಸ್ತಿ ಮೇಲೆ ಹಾಕೋದಕ್ಕಿಂತ. ಎಣ್ಣೆನಲ್ಲಿ ಹುರಿದು ಮಾಡಿದ್ರೆ ನೀವು ಸಾಯಂಕಾಲ ತನಕ ಇಟ್ಟರು ಕೂಡ ಪಲ್ಯ ಹಾಳಾಗೋದಿಲ್ಲ. ಮೇಲೆ ಹಾಕ್ಬಿಟ್ರೆ ನಿಮ್ಗೆ ಏನಾಗುತ್ತೆ, ಬಿಸಿ ಬಿಸಿಗೆ ತಿನ್ನುವಾಗ ತುಂಬ ರುಚಿ ಅನಿಸುತ್ತೆ. ಅಥವಾ ಮಧ್ಯಾಹ್ನ ಅಥವಾ ಸಂಜೆಗೆ ಮಾಡೋದಿದ್ರೆ ಹಾಕೊಳ್ಳೋದಾದರೆ ಪಲ್ಯ ಸ್ವಲ್ಪ ಹುಳಿ ಬಂದ್ಬಿಟ್ಟಿರುತ್ತೆ, ಅಳಸೋಗುತ್ತೆ. ನಾನು ಇದನ್ನು ಮಾಡ್ತಾಯಿರೋದು ಕೇಳಿದ್ರೆ ನಿಮ್ಗೆ ಆಶ್ಚರ್ಯ ಆಗಬಹುದು. 5:45 ಬೆಳಗಿನ ಜಾವ. ನಾನು 5 ಗಂಟೆಗೆ ಎದ್ದು ಸ್ವಲ್ಪ ಅಡುಗೆನ ಬೇಗ ಮಾಡ್ಕೊಳ್ತೀನಿ. ಬೇಗ ಡಬ್ಬಿ ಕಟ್ಟೋ ಕಾರಣ ನನಗೆ 6, 6:15ಗೆ ಪೂರ್ತಿ ಅಡುಗೆ ಮನೆ ಕೆಲಸ ಮುಗ್ದಿರಬೇಕು. ಹಾಲು, ಕಾಫಿ, ಟೀ ಏನು ಮಾಡೋದಿರು, ಬಿಸಿನೀರು, ಅಡುಗೆಗಳು, ನಾಷ್ಟ ಎಲ್ಲ ಮುಗ್ದಿರಬೇಕು. ಹಾಗಾಗಿ ನಮ್ಮ ಮನೇಲಿ ಸ್ವಲ್ಪ ನಾಷ್ಟ ಕಡಿಮೆ ಬೆಳಗ್ಗೆ ಹೊತ್ತು. ನಾಷ್ಟ ಏನಾದ್ರು ನೈಟಿಗೆ ಮಾಡಿಕೊಂಡು ಬೆಳಗ್ಗೆ ಹೊತ್ತು ಮುದ್ದೆ ಅನ್ನ ಸಾರು ಬೆಳಗ್ಗೆ ಬೆಳಗ್ಗೆನೇ ಮಾಡ್ಕೊಬಿಡ್ತೀವಿ. ಹಾಟ್ ಬಾಕ್ಸಿಗೆ ಮುದ್ದೆ ಹಾಕೋದ್ರಿಂದ ನಾಷ್ಟ ಮಾಡೋಷ್ಟರಲ್ಲಿ ಮುದ್ದೆ ಕೂಡ ಬಿಸಿಯಾಗಿ ಇರುತ್ತೆ. ನಾನಿಲ್ಲಿ ಸಿರಿಧಾನ್ಯ ಮುದ್ದೆ ಮಾಡ್ಕೊಳ್ತಿದ್ದೀನಿ. ಎಲ್ಲ ಥರ ಸಿರಿಧಾನ್ಯ ತಂದು ಅದನ್ನು ಒಣಗಿಸಿ ಚೆನ್ನಾಗಿ ಬೀಸಿಸ್ಕೊಂಡು ಇಟ್ಕೊಂಡಿದ್ದೀನಿ. ಹುರಿದಿಲ್ಲ, ಹಾಗೆ ಬೀಸಿಸಿರೋಂಥದ್ದು. ಮುದ್ದೆಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಇನ್ನು 1-2-3 ಸ್ಪೂನಷ್ಟು ನೀರಿಗೆ ಸಿರಿಧಾನ್ಯ ಹಿಟ್ಟು 1 ಸ್ಪೂನಷ್ಟು ಹಾಕ್ಕೊಂಡು ಕಲಸಿ ಹಾಕೋದ್ರಿಂದ ಅದು ಸ್ವಲ್ಪ ಹಂಬಲಿ ಥರ ಆಗುತ್ತೆ. ಅದಕ್ಕೆ ನಾವು ಅದೇನೋ 1-2 ನಿಮಿಷ ಕುದ್ದು ಚೆನ್ನಾಗಿ ನೊರೆ ನೊರೆ ಬರಬೇಕು. ಆ ನಂತರ ನಮಗೆ ಅವಶ್ಯಕತೆ ಎಷ್ಟಿದೆ ಅಷ್ಟನ್ನು, ನಾನು ಇಲ್ಲಿ ಏನೋ ಪ್ರತಿನಿತ್ಯ ಮಾಡೋದ್ರಿಂದ ಅಳತೆ ಅಂತ ಗೊತ್ತಾಗ್ತದೆ, ಕಣ್ಣಳತೆಲೇ ಗೊತ್ತಾಗುತ್ತೆ. ಹಾಗಾಗಿ ಯಾವುದೇ ರೀತಿ ಅಳತೆ ಇಟ್ಕೊಂಡಿಲ್ಲ. ಹಿಟ್ಟು ಹಾಕ್ಕೊಂಡು ಹೈ ಫ್ಲೇಮ್ ಮಾಡಿಕೊಂಡು ನಾನೀಗ ಮಾಡ್ತಾಯಿದ್ದೀನಲ್ಲ, ಡೈರೆಕ್ಟಾಗಿ ಹಾಗೆ ನಿಮಗೆ ವಿಡಿಯೋ ತೋರಿಸ್ತಾರಂಥದ್ದು. ಇಲ್ಲಿ ಕಟ್ ಆ್ಯಂಡ್ ಪೇಸ್ಟ್ ಇಲ್ಲ, ಜಸ್ಟ್ ಹಾಗೇನೇ ಒಂದು ನಿಮಿಷ ಸಾಕು. ಚೆನ್ನಾಗಿ ಹೈ ಫ್ಲೇಮ್ ಇಟ್ಕೊಂಡು ಈ ರೀತಿ ದೊಣ್ಣೆನಲ್ಲಿ ಏನಿದೆ ಅದು ಪಾತ್ರೆ ಸೈಡಿಗೆ ಒರಗಿಸ್ಕೊಂಡು ಮುದ್ದೆನ ಈ ಥರ ಮಾಡೋದ್ರಿಂದ ನೀವು ಜಡಿಯೋ ಅವಶ್ಯಕತೆ ಇಲ್ಲ, ಅಥವಾ ಕೆಳಗಡೆ ಇಳ್ಕೋಬೇಕು ಜಡಿಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಟೈಟಾಗಿ ಈ ರೀತಿ ರೋಲ್ ಮಾಡಿ, ಬರೀ ಮಧ್ಯದಲ್ಲಿ ರೋಲ್ ಮಾಡಬೇಡಿ, ಪಾತ್ರೆ ಸೈಡಿಗೆ ಒರಗಿಸ್ಕೊಂಡು ರೋಲ್ ಮಾಡೋದ್ರಿಂದ ಬಿಸಿ ಬಿಸಿ ಇರುತ್ತಲ್ಲ, ಆ ಕಾರಣಕ್ಕೆ ಯಾವುದೇ ರೀತಿ ಗಂಟಾಗಲ್ಲ. ನೀವು ರಾಗಿ ಮುದ್ದೆ, ಅಕ್ಕಿ ಮುದ್ದೆ, ಯಾವುದೇ ಮುದ್ದೆ ಮಾಡಿದ್ರು ಈ ಟಿಪ್ಸ್ನ ಫಾಲೋ ಮಾಡಿ ನೋಡಿ ಬೇಕಾದ್ರೆ ಒಂದು ಸಲ. ತುಂಬ ಬೇಯಿಸೋ ಅವಶ್ಯಕತೆ ಕೂಡ ಇರೋದಿಲ್ಲ. ಕೆಲವರು ಮುಚ್ಚಿ ಎಲ್ಲ ಮಾಡ್ತಾರೆ, ಅವ್ರವ್ರ ವಿಧಾನದಲ್ಲಿ ಮಾಡ್ತಾರೆ, ನಾನು ತಪ್ಪು ಅಂತ ಹೇಳಲ್ಲ. ಆದರೆ ನನ್ನ ವಿಧಾನ ಇದು ತುಂಬ ಸಿಂಪಲ್ ಆಗಿದ್ರೂ ಕೂಡ ಮುದ್ದೆ ಚೆನ್ನಾಗಿ ಬೇಯುತ್ತೆ. ಬೆಂದರೆ ಮಾತ್ರನೇ ಅದು ಪಾತ್ರೆ ಬಿಟ್ಟು ಬರೋದು, ಅದು ಕೂಡ ಗೊತ್ತಿರಬೇಕು. ಒಳ್ಳೆ ಮೈಸೂರು ಪಾಕಿದಂಗಿಲ್ಲ ಮುದ್ದೆ, ತುಂಬಾ ಸಖತ್ತಾಗಿರುತ್ತೆ. ಇಲ್ಲಿ ಯಾವುದೇ ರೀತಿ ಬೆಣ್ಣೆ ಹಾಕಿಲ್ಲ, ಉಪ್ಪು ಹಾಕಿಲ್ಲ, ಎಣ್ಣೆ ಹಾಕಿಲ್ಲ, ಏನೂ ಹಾಕಿಲ್ಲ. ಬರೀ ಬಿಸಿನೀರಿಗೆ ಅಂಬ್ಲಿ ಮಾಡಿಕೊಂಡು ಮುದ್ದೆ ಹಿಟ್ಟು ಹಾಕ್ಕೊಂಡು ಮಾಡ್ಕೊಂಡಿದ್ದೀನಿ. ಸೇಮ್ ಇದೇ ಥರ ರಾಗಿ ಮುದ್ದೆ ಕೂಡ ನೋಡಿ, ಮುದ್ದೆ ಕೂಡ ಅಂಟ್ಕೊಳ್ಳಲ್ಲ. ಬಿಸಿ ಹೈ ಫ್ಲೇಮಲ್ಲಿ ಇಟ್ಕೊಂಡೇ ಮಾಡಿ, ನೀವು ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಪಾತ್ರೆ ಗಂಟದ್ದು ಜಾಸ್ತಿ ಅದು. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿ ನೋಡಿ ಒಂದು ಸಲ ಬೇಕಾದರೆ, ಆಮೇಲೆ ಕಮೆಂಟಲ್ಲಿ ತಿಳಿಸಿ ನೀವು. ಪಾತ್ರೆ ಕೂಡ ಸ್ವಲ್ಪ ಅಂಟ್ಕೊಳ್ಳಲ್ಲ, ನೀಟಾಗಿ ಮೈಸೂರು ಪಾಕ್ ಬಂದಂಗೆ ಆ ಪಾತ್ರೆಯಿಂದ ಕೆಳಗಡೆ ಬಿದ್ದೋಗುತ್ತೆ. ನಂತರ ನಾವು ಒಂದು ಸ್ಪೂನ್ ಬೇಕಾದ್ರೆ ಸ್ಪೂನ್ ಉಪಯೋಗಿಸ್ಬೋದು, ಅಥವಾ ಹೀಗೇ ನಾದ್ಕೊಂಡು ಮುದ್ದೆ ಕಟ್ಕೊಳ್ಬಹುದು. ನಾವು ಇಬ್ಬರು ಇರೋದ್ರಿಂದ ಎರಡು ಮುದ್ದೆ ಮಾಡ್ಕೊಳ್ತಾ ಇದ್ದೀನಿ. ಮುದ್ದೆ ಅನ್ನ ಸಾರು ಎಲ್ಲ ರೆಡಿ ಇರುತ್ತೆ. ಸಿರಿಧಾನ್ಯ ಮುದ್ದೆ ಯಾಕೆ ಮಾಡ್ತಾಯಿದ್ದೀನಿ ಅಂದರೆ, ರಾಗಿ ಹಿಟ್ಟಿನ ಜೊತೆಗೆ ಈ ಮುದ್ದೆನ ಸಪ್ರೇಟಾಗಿ ಹಾಕಿಸ್ಕೊಂಡೆ ಸಿರಿಧಾನ್ಯ ಹಿಟ್ಟು. ಚಪಾತಿ ಹಿಟ್ಟು ಮಾಡುವಾಗ ಈ ಹಿಟ್ಟನ್ನ ಚಪಾತಿ ಹಿಟ್ಟು ಗೋಧಿ ಹಿಟ್ಟಿನ ಜೊತೆಗೆ ಹಾಕ್ಕೊಂಡು ಚಪಾತಿ ಮಾಡಬಹುದು. ರೊಟ್ಟಿ ಮಾಡಿದ್ರೆ ಈ ಹಿಟ್ಟನ್ನ ಸಪ್ರೇಟಾಗಿ ಮಾಡ್ಕೊಳ್ಬೋದು. ಅಂಬ್ಲಿ ಮಾಡೋದಿದ್ರೂ ಮಾಡ್ಕೊಳ್ಬಹುದು, ಮುದ್ದೆ ಮಾಡೋದಿದ್ರು ಮಿಕ್ಸ್ ಮಾಡ್ಕೊಳ್ಬೋದು. ಆದ ಕಾರಣಕ್ಕೆ ಸಿರಿಧಾನ್ಯ ಹಿಟ್ಟನ್ನ ಸಪ್ರೇಟಾಗಿ ಬೇಯಿಸಿದ್ದೀನಿ. ಇದಕ್ಕೆ ರಾಗಿ ಮಿಕ್ಸ್ ಮಾಡಿಲ್ಲ. ನೀವು ಇದ್ರ ಜೊತೆಗೆ ರಾಗಿ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಕೂಡ ಮುದ್ದೆ ಮಾಡ್ಕೊಳ್ಬಹುದು. ನಾನೀಗ ಮುದ್ದೆನ ಸರ್ವ್ ಮಾಡ್ತಾಯಿದ್ದೀನಿ. ರಾಗಿ ಬಿಸಿ ಬಿಸಿ ಸಿರಿಧಾನ್ಯದ ಮುದ್ದೆ, ಹಾಗೆ ಹಸಿ ತೊಗರಿಕಾಳು ಮತ್ತು ಬೀನ್ಸು, ಹೀರೆಕಾಯಿ ಪಲ್ಯ, ಅದ್ರದ್ದು ಉಪ್ಸಾರು, ಹಾಗೆಯೇ ಉಪ್ಸಾರು ಖಾರ, ತುಪ್ಪ. ಬೆಳಗ್ಗೆನೇ ತಿನ್ನೋದಕ್ಕೆ ಮುದ್ದೆನ ಬೆಳಗ್ಗೆ ಅಂತ ಅನ್ಬೇಡಿ, ಒಂದು ಸಲ ಟ್ರೈ ಮಾಡಿ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಯಾವ ನಾಷ್ಟಗಳು ಅಥವಾ ಎಷ್ಟು ವೆರೈಟಿ ನಾಷ್ಟ ತಿಂದರೂ ಕೂಡ ಸಮಾಧಾನ ಆಗಲ್ವೇನೋ, ಮುದ್ದೆ ತಿಂದರೆ ಸಮಾಧಾನ ಆಗುತ್ತೆ. ಸ್ಟಾರ್ಟಿಂಗ್ ಒಂದೆರಡು ದಿನ ತಿನ್ನೋಕ್ಕೆ ಬೇಜಾರಾಗಬಹುದು. 6:30ಗೆಲ್ಲ ನಮ್ಮ ಮನೆ ಊಟ ಮಾಡೋದ್ರಿಂದ ಮುದ್ದೆನೇ ಕೊಡ್ತೀನಿ ಬೆಳಗ್ಗೆ ಹೊತ್ತು. ಮಧ್ಯಾಹ್ನಕ್ಕೆ ಅನ್ನ ಸಾಂಬಾರು ತೊಗೊಂಡೋಗ್ತಾರೆ. ಸಾಯಂಕಾಲ ನಾವು ಚಪಾತಿ ರೊಟ್ಟಿ ಏನಾದ್ರು ಮಾಡೋದಿದ್ರೆ, ಅವಲಕ್ಕಿ ಏನು ಮಾಡೋದಿದ್ರೆ ಸ್ವಲ್ಪ ನೈಟಿಗೆ ಮಾಡ್ಕೊಳ್ತೀವಿ. ಬೆಳಗ್ಗೆ ಹೊತ್ತು ಟಿಫನ್ ತಿಂದರೆ ಮಧ್ಯಾಹ್ನ ಊಟಕ್ಕೆ ಮತ್ತೆ ಬೇರೆ ಮಾಡಬೇಕಾ, ಹಾಗಾಗಿ ಬೆಳಗ್ಗೆನೇ ನಾವು ಮುದ್ದೆ ಮಾಡ್ಕೊಬಿಡ್ತೀವಿ. ಎಲ್ಲೇ ಹೋಗೋದಿದ್ರು ಮಾರ್ನಿಂಗ್ ಮಾಮೂಲಿ ಮುದ್ದೆ ಇದ್ದೇ ಇರುತ್ತೆ, ಏನೇ ಸಾಂಬಾರಿದ್ರು ಕೂಡ. ನೋಡಿರಲ್ಲ, ವಿಡಿಯೋ ಇಷ್ಟ ಆಯ್ತು ಅಂತ ಅಂದ್ಕೊಳ್ತೀನಿ. ನಾನು ಬೆಳಗ್ಗೆನೇ ಮಾಡ್ಕೊಂಡಿದ್ದೀನಿ. ನಿಮ್ಮ ಟೈಮ್ ಇದ್ದರೆ ನೀವು ಮಧ್ಯಾಹ್ನಕ್ಕೆ ಸಾಯಂಕಾಲಕ್ಕೆ ಯಾವಾಗ ಬೇಕು ಅವಾಗ ಮಾಡ್ಕೊಂಡು ನೋಡಿ. ಹಾಗೆ ರುಚಿ ಮತ್ತು ಮಾಡಿದ ವಿಧಾನಗಳೆಲ್ಲ ಇಷ್ಟ ಆಗಿದೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ, ವಿಡಿಯೋ ನೋಡೋದಕ್ಕೆ ಎಲ್ರಿಗೂ.